ಈಗ ನ್ಯಾನೋ DAP, nano ಯೂರಿಯಾದ ಇದೆಲ್ಲ ನೀವು ಬಳಸ್ಬೇಕು, ಯಥೇಚ್ಛವಾಗಿ ಬಳಸ್ಬೇಕು. ಈಗ ಅದು ನಿಮ್ಗೆ ಏನು ಮೂಟೆಯಲ್ಲಿ ಬರ್ತಲ್ಲ ಆ ಗೊಬ್ಬರ ಚೀಲದಲ್ಲಿ, ಆ ಟ್ರೈನಿಂದ ನಾವು ತೊಗೊಂಡ್ಬರ್ಬೇಕಾಗ್ತದೆ. ಎಷ್ಟು ತ್ರಾಸ ಆಗ್ತದೆ ಹೇಳ್ರಿ. ನೀವು ಮತ್ತೆ ಇಲ್ಲಿ ಟಾಮ್ ಟಾಮ್ದಾಗ ಹಾಕೋಬೇಕು, ನೀವು ಹೊಲಕ್ಕೆ ಒಯ್ಬೇಕು, ಮತ್ತೆ ಅಲ್ಲಿ ಹೊತ್ಕೊಂಡು ಹೋಗ್ಬೇಕು, ಅಲ್ಲಿ ಹಾಕ್ಬೇಕು. ಇದಾದ್ರೆ ಒಂದು ಜೇಬ್ನಾಗ ಇಟ್ಕೊಂಡು ಹೋಗ್ಬೋದು. ಹಿಂಗೆ ಜೇಬ್ನಾಗ ಇಟ್ಕೊಂಡು ಹೋದ್ರೆ ಕೂಡ ಹೋಗ್ಬೋದು. ಒಂದು ಚೀಲನಾಗ ಒಂದು ಭಾಳ ಐದತ್ತಾದ್ರೆ ಒಂದು ಬ್ಯಾಗ್ನಾಗ ಹಾಕೊಂಡು ಹೋಗ್ಬೋದು. ದಯವಿಟ್ಟು ಏನದಲ್ಲ, ಈ ಟೈಪ್ ರಸಗೊಬ್ಬರ ಸರ್ಕಾರ ಜಾಸ್ತಿ ಒತ್ತು ಕೊಡ್ಲಕತ್ತದ. ತಾವೆಲ್ಲರೂ ರೈತ ಬಾಂಧವರು ಮುಂದಿನ ದಿನಗಳಲ್ಲಿ ಈಗ ಸ್ವಲ್ಪ ಬರಕತ್ತದ, ಮುಂದಿನ ದಿನಗಳಲ್ಲಿ ಅದನ್ನೂ ಬರಲ್ಲ. ಅವಾಗ ನೀವೇನು ಮಾಡ್ಬೇಕಾಗ್ತದೆ, ಇದಕ್ಕೆ ಅನಿವಾರ್ಯವಾಗಿ ಈ ಗೊಬ್ಬರಗಳನ್ನ ನಾವು ಬಳಸಬೇಕಾಗ್ತದೆ. ಅದಲ್ದೇ ನಮ್ಮೆಲ್ಲ ಪೂರ್ವಜರು ಎಂಡಿ ಗೊಬ್ಬರ ಜಾಸ್ತಿ ಬಳಸ್ತಿದ್ರು, ಕುರಿ ಇದು ಮಾಡ್ತಿದ್ರು, ಮತ್ತೆ ಸೆಣಬು ಹಾಕ್ತಿದ್ರು, ಪಿಳ್ಳೆ ಪಸರು ಅಂತೇಳಿ. ಅಂಥವು ಗೊಬ್ಬರ ಕೂಡ ಒಳ್ಳೆ ಗೊಬ್ಬರಗಳು, ಅವನು ಕೂಡ ನೀವು ಅದೇ ಅದೇ ಈಗ ರಾಟಿ ಬಿದ್ದರೆ ನಿಮ್ಗೆ ಇದ್ರ ಗೊಬ್ಬರ, ಚೀಲದ ಗೊಬ್ಬರ ಹಾಕಿ ಮುಂದಿನ ದಿನಗಳು ಬಂದಿಲ್ಲ ಅಂತಂದ್ರೆ ನೀವು ಅನಿವಾರ್ಯವಾಗಿ ಇದು ಬಳಸಲೇಬೇಕಾಗ್ತದೆ. ಅದ್ರಂಗ ನೀವು ಇದ್ರ ಕೊಟ್ರೆ, ಅಂಗಡಿಯವ್ರು ಕೊಟ್ರೆ ಬೇಡ ಅನ್ಬೇಡ್ರಿ, ದಯವಿಟ್ಟು ತಗೊಂಡು ಹೋಗ್ರಿ. ನಿಮ್ಗೆ ಒಂದು ಎಕರೆಗೆ ಹೊಡೆದು ನೋಡ್ರಿ ಫಸ್ಟ್ ರಿಸಲ್ಟ್ ಬರೇ ಬರ್ತದೆ.
ಯಾವಾಗ ಈಗ ಎಣ್ಣೆ ಕೆಮಿಕಲ್ ಅದೆಲ್ಲ ಹೊಡಿತಿರ್ತಾರಲ್ಲ, ಇದು 1 ಕಿಲೋ ಯೂರಿಯಾ ಏನ್ ಹಾಕ್ತಾರಲ್ಲ,
ಅದ್ರ ಸಂಗಟ ಮಿಕ್ಸ್ ಮಾಡಿ ಹೊಡಿಬೋದು.
ಡಬಲ್ ಡಬಲ್ ಕೆಲಸ ಆಗ್ಬಾರ್ದಂದ್ರೆ.
ಆ ಎಣ್ಣೆ ಜೊತೆ ಮಿಕ್ಸ್ ಮಾಡ್ಬೋದು. ಇದು 1 ಕಿಲೋ DAP ಸಮ ಇದಾಗ ಅರ್ಧ ಲೀಟರ್ ನಾನು DAP ಏನ್ ಐತಲ್ಲ, ಇದು 1 ಎಕರೆ. ಇದು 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 ಅರ್ಧ ಲೀಟರ್ ನಾನು ಯೂರಿಯಾ 1 ಎಕರೆ. ಈಗ ಹತ್ತಿ ಈಗ
ಎಲ್ಲ ಮಾಡ್ತಾರೆ.
ಮಾಡ್ಬೋದು, ಮತ್ತೆ ಮಾಡ್ಬೋದು.
ಅಲ್ಲ, DAP ಎಣ್ಣೆ ಬಂದಿತ್ತು.
ಸ್ಪ್ರೇ ಮಾಡ್ಬೋದು, ಸ್ಪ್ರೇ ಮಾಡಕ್ಕಂತಾನೆ ಇದು
ಇದೇನ್ ರೇಟ್ ಅದ್ರಿ? ಯಾವ ರೇಟ್ ನಿಮ್ದು? ಕಾನಹಳ್ಳಿ. ಕಾನಹಳ್ಳಿ ಬಳಸೋರು ರೈತರು. ನಿಮ್ಮ ಹೆಸರು?
30-40 ದಿನಕ್ಕೆ ಲೇಟ್ ಇರ್ತದೆ ಬೆಳೆ.
ಚಂದ್ರಶೇಖರ್.